Friends, present medical industry ತುಂಬಾನೇ ಅಡ್ವಾನ್ಸ್ ಆಗಿದೆ. ಇದಕ್ಕೆ ಕಾರಣ ಇತಿಹಾಸದಲ್ಲಿ ವಿಜ್ಞಾನಿಗಳು ಮಾಡಿರುವ ಪ್ರಯೋಗಗಳು. ಆದ್ರೆ ಇತಿಹಾಸದಲ್ಲಿ ಕೆಲವು ವಿಜ್ಞಾನಿಗಳು ಮಾಡಿರುವ ವಿಚಿತ್ರ ಪ್ರಯೋಗಗಳ ಬಗ್ಗೆ ಗೊತ್ತಾದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಹಾಗೂ ಫ್ಯಾಷನ್ ಇಂಡಸ್ಟ್ರಿಯಲ್ಲಿ ಕೂಡ ವಿಚಿತ್ರವಾದ ಘಟನೆಗಳು ನಡೆದಿವೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಇತಿಹಾಸದಲ್ಲಿ ನಡೆದ ತುಂಬಾನೇ ವಿಚಿತ್ರವಾದ ಘಟನೆಗಳ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇನ್ನು ತಡ ಮಾಡುವುದು ಬೇಡ, let's get started. 1934ರಲ್ಲಿ ಒಬ್ಬ ಸತ್ತ ವ್ಯಕ್ತಿಯನ್ನ ಮತ್ತೆ ಬದುಕಿಸುವ ಪ್ರಯೋಗವನ್ನ ಮಾಡ್ತಾರೆ. ಡಾಕ್ಟರ್ ರಾಬರ್ಟ್ ಇ ಕಾರ್ನಿಶ್ ಅನ್ನುವ ವಿಜ್ಞಾನಿ ಈ ಪ್ರಯೋಗವನ್ನ ಅಮೆರಿಕದಲ್ಲಿ ಮಾಡಲಾಗಿತ್ತು. ಈ ವಿಜ್ಞಾನಿ ಪ್ರಕಾರ ಹೇಗಾದ್ರೂ ಮಾಡಿ ಒಂದು ಡೆಡ್ ಬಾಡಿಯಲ್ಲಿ ಬ್ಲಡ್ ಫ್ಲೋ ಅನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಆ ಡೆಡ್ ಬಾಡಿಗೆ ಜೀವ ಬರುತ್ತೆ ಅಂತ ಈ ವಿಜ್ಞಾನಿ ಬಲವಾಗಿ ನಂಬ್ತಿದ್ರು. ಯಾಕಂದ್ರೆ ಸತ್ತ ನಂತರ ದೇಹದಲ್ಲಿ ರಕ್ತದ ಹರಿವು ನಿಂತು ಹೋಗುತ್ತೆ. ಈ ಪ್ರಯೋಗವನ್ನ ಮಾಡಲು ಕೆಲವು ಡೆಡ್ ಬಾಡೀಸ್ ಅನ್ನ ತೆಗೆದುಕೊಂಡು ಆ ಬಾಡೀಸ್ ಒಳಗೆ ಅಡ್ರಲಿನ್ ಅನ್ನುವ ಕೆಮಿಕಲ್ ಇಂಜೆಕ್ಷನ್ ಅನ್ನ ಇಂಜೆಕ್ಟ್ ಮಾಡ್ತಾನೆ. ಯಾಕಂದ್ರೆ ರಕ್ತ ತೆಳುವಾಗ್ಲಿ ಅಂತ. ಇದರಿಂದ ವೇಗವಾಗಿ ರಕ್ತದ ಹರಿವು ಮತ್ತೆ ಸ್ಟಾರ್ಟ್ ಆಗೋ ಚಾನ್ಸ್ ಇದೆ ಅಂತ. ನಂತರ ಈಗ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ತರದ ಬೆಡ್ ಮೇಲೆ ಮಲಗಿಸಿ ತುಂಬಾ ವೇಗವಾಗಿ ಮೇಲೆ ಕೆಳಗೆ ಅಲ್ಲಾಡಿಸ್ತಿದ್ರು. ಇದರಿಂದ ರಕ್ತದ ಹರಿವು ಮತ್ತೆ ಶುರುವಾಗ್ಲಿ ಅಂತ. ಆದ್ರೆ ಯಾವುದೇ ಸತ್ತ ವ್ಯಕ್ತಿ ಮತ್ತೆ ಜೀವಂತವಾಗ್ಲಿಲ್ಲ. ಇದೇ ಪ್ರಯೋಗವನ್ನ ನಾಯಿಗಳ ಮೇಲೆ ಕೂಡ ಈ ವಿಜ್ಞಾನಿ ಮಾಡ್ತಾನೆ. ಆಶ್ಚರ್ಯ ಅನ್ನುವ ತರ ಈ ಪ್ರಯೋಗವನ್ನ ಮಾಡಿದ 5 ನಾಯಿಗಳಲ್ಲಿ 2 ನಾಯಿಗಳು ಮತ್ತೆ ಜೀವಂತವಾಗ್ತವೆ. ಉಳಿದ 3 ನಾಯಿಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಈ ಪ್ರಯೋಗದಲ್ಲಿ ಸಿಕ್ಕ ಸಕ್ಸಸ್ ಇಂದ ಇದರ ಮೇಲೆ ಇನ್ನೂ ಹೆಚ್ಚು ಪ್ರಯೋಗಗಳನ್ನ ಮಾಡಬೇಕು ಅಂತ ಇವರು ಅಂದ್ಕೊಳ್ತಾರೆ. ಆದ್ರೆ ಅಮೆರಿಕ ಸರ್ಕಾರ ಈ ರೀತಿಯ ಪ್ರಯೋಗಗಳನ್ನ ಮಾಡೋದು ಬ್ಯಾನ್ ಮಾಡುತ್ತೆ. ಯಾಕಂದ್ರೆ ಸತ್ತ ವ್ಯಕ್ತಿಗಳ ಮೇಲೆ ಪ್ರಯೋಗಗಳನ್ನ ಮಾಡುವುದು ಅನ್ಎಥಿಕಲ್. 1907ರಲ್ಲಿ ನಡೆದ ಒಂದು ವಿಚಿತ್ರವಾದ ಎಕ್ಸ್ಪೆರಿಮೆಂಟ್ ಬಗ್ಗೆ ಮಾತನಾಡೋಣ. ಡಾಕ್ಟರ್ ಡಂಕನ್ ಮೆಕ್ಡೋಗಲ್ ಅನ್ನುವ ವಿಜ್ಞಾನಿ ಆತ್ಮದ ತೂಕವನ್ನು ಅಳೆಯುವ ಪ್ರಯತ್ನ ಮಾಡಿದ್ರು. ಇದನ್ನ ಕೇಳಿ ನಿಮ್ಗೆ ವಿಚಿತ್ರ ಅನ್ಸ್ಬೋದು, ಆದ್ರೆ ಈ ಪ್ರಯೋಗ ನಿಜವಾಗ್ಲೂ ನಡೆದಿದೆ. ಈ ಪ್ರಯೋಗವನ್ನ ಮಾಡಲು ಕೆಲವೇ ಗಂಟೆಗಳಲ್ಲಿ ಸತ್ತು ಹೋಗುವಂತಹ 6 ಜನ ಪೇಷಂಟ್ಸ್ ಅನ್ನ ಸೆಲೆಕ್ಟ್ ಮಾಡ್ತಾರೆ. ಅವರು ಸಾಯೋದಕ್ಕೆ ಮೊದಲೇ ಅವರನ್ನ ವೇಯಿಂಗ್ ಸ್ಕೇಲ್ ನ ಮೇಲೆ ಮಲಗಿಸ್ತಾರೆ ಹಾಗೂ ಸಾಯೋದಕ್ಕೂ ಮುಂಚೆ ಇದ್ದ ತೂಕವನ್ನ ನೋಟ್ ಮಾಡಿಕೊಳ್ತಾರೆ. ಯಾಕಂದ್ರೆ ಪೇಷಂಟ್ ಸತ್ತ ಮೇಲೆ ಬರುವ ತೂಕದ ಜೊತೆ ಕಂಪೇರ್ ಮಾಡೋಕೆ ನಿಮ್ಗೆ ಗೊತ್ತೇ ಇದೆ, ಮನುಷ್ಯ ಸತ್ತ ಮೇಲೆ ದೇಹದಿಂದ ಆತ್ಮ ಹೊರಗಡೆ ಬರುತ್ತೆ ಅಂತ ಎಲ್ಲಾ ಧರ್ಮಗಳಲ್ಲೂ ನಂಬಲಾಗುತ್ತೆ. ಈ ರೀತಿ ಹೊರಬರುವ ಆತ್ಮದ ತೂಕವನ್ನ ಈ ವಿಜ್ಞಾನಿ ಅಳೆಯಬೇಕು ಅಂತ ಪ್ರಯತ್ನಿಸ್ತಾರೆ. ಒಬ್ಬೊಬ್ಬರಾಗಿ 6 ಜನ ಪೇಷಂಟ್ಸ್ ನ ಮೇಲೆ ಈ ಪ್ರಯೋಗವನ್ನ ಮಾಡ್ತಾರೆ. ಮೊದಲ ಪೇಷಂಟ್ ನ ಪ್ರಯೋಗದಲ್ಲಿ 21 ಗ್ರಾಂ ತೂಕದ ಡಿಫರೆನ್ಸ್ ಅನ್ನ ಗಮನಿಸ್ತಾರೆ. ಎರಡನೇ ಪೇಷಂಟ್ ಸತ್ತ ಮೇಲೆ ಅವರ ದೇಹದ ತೂಕ ಕೂಡ ಕಡಿಮೆಯಾಗುತ್ತೆ. ಆದ್ರೆ ಕೆಲವೇ ಸೆಕೆಂಡ್ಗಳ ನಂತರ ಮತ್ತೆ ಅವರ ತೂಕ ಮೊದಲಿನಷ್ಟೇ ಆಗುತ್ತೆ. ನೆಕ್ಸ್ಟ್ ಇಬ್ಬರ ಪೇಷಂಟ್ ನ ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಆದ್ರೆ ಕೆಲವೇ ನಿಮಿಷಗಳ ನಂತರ ಮೊದಲಿಗಿಂತ ತೂಕ ಹೆಚ್ಚಾಗುತ್ತೆ. ಒಬ್ಬ ಪೇಷಂಟ್ ಮಾತ್ರ ಎಕ್ವಿಪ್ಮೆಂಟ್ ಸೆಟ್ ಮಾಡೋದ್ರೊಳಗೇನೆ ಸತ್ತು ಹೋಗ್ತಾನೆ. ಅಂದ್ರೆ ಐದನೇ ವ್ಯಕ್ತಿಯ ತೂಕವನ್ನ ಮೆಜರ್ ಮಾಡೋಕೆ ಆಗೋದಿಲ್ಲ. ಇನ್ನು ಕೊನೆಯ ಪೇಷಂಟ್ ಸತ್ತು ಹೋದ್ಮೇಲೆ ಅವರ ದೇಹದ ತೂಕದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕಾಣಿಸುವುದಿಲ್ಲ.
ಆದ್ರೆ ಒಂದು ನಿಮಿಷದ ನಂತರ ಹೆಚ್ಚು ಕಡಿಮೆ 28 ಗ್ರಾಂ ತೂಕ ಕಡಿಮೆಯಾಗುತ್ತೆ. ಈ ಪ್ರಯೋಗದಲ್ಲಿ ಪ್ರತಿಯೊಬ್ಬರ ತೂಕ ಡಿಫ್ರೆಂಟ್ ಆಗಿ ಬಂದ ಕಾರಣ ಆತ್ಮ ಇದೆ ಅಂತ ಪ್ರೂವ್ ಮಾಡೋಕೆ ಸಾಧ್ಯವಾಗಿಲ್ಲ. ಹಾಗಂತ ಆತ್ಮ ಇಲ್ಲ ಅಂತ ಹೇಳೋಕು ನಮ್ಮ ಬಳಿ ಯಾವುದೇ ರೀತಿಯ ಪ್ರೂಫ್ ಇಲ್ಲ. ಸತ್ತ ಮೇಲೆ ದೇಹದ ತೂಕ ಕಡಿಮೆಯಾಗೋದಕ್ಕೆ ವಿಜ್ಞಾನಿಗಳು ಕೆಲವು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತಾರೆ. ಉದಾಹರಣೆಗೆ, ಸತ್ತ ಮೇಲೆ ಕೆಲವು ಕೆಮಿಕಲ್ ರಿಯಾಕ್ಷನ್ಗಳಾಗಿ ದೇಹದಲ್ಲಿ ಉತ್ಪತ್ತಿಯಾಗುವ ಗ್ಯಾಸಸ್ ಹೊರಗಡೆ ಬರೋದು, ಬ್ಲಡ್ ಕ್ಲಾಟ್ ಆಗೋದು ಎಕ್ಸೆಟ್ರಾ. ಈ ಪ್ರಯೋಗದ ಬಗ್ಗೆ ಗವರ್ನಮೆಂಟ್ಗೆ ತಿಳಿದ ತಕ್ಷಣ ಈ ಪ್ರಯೋಗವನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತಾರೆ. ಯಾಕಂದ್ರೆ ಇದು ಮಾನವನ ಹಕ್ಕುಗಳಿಗೆ ವಿರುದ್ಧವಾಗಿದೆ. ಇದೇ ಕಾರಣಕ್ಕೆ ಈ ರೀತಿಯ ಎಕ್ಸ್ಪೆರಿಮೆಂಟ್ಸ್ ಮಾಡೋದು ಪ್ರೆಸೆಂಟ್ ಇಲ್ಲಿಗಲ್. 1940ರಲ್ಲಿ ಒಬ್ಬ ರಷ್ಯಾದ ವಿಜ್ಞಾನಿ ಒಂದು ನಾಯಿಯ ತಲೆಯನ್ನ ಜೀವಂತವಾಗಿರಿಸುವ ಪ್ರಯೋಗವನ್ನ ಮಾಡ್ತಾನೆ. ಈ ಪ್ರಯೋಗದಲ್ಲಿ ಒಂದು ನಾಯಿಯ ತಲೆಯನ್ನ, ಅಂದ್ರೆ ದೇಹದಿಂದ ತಲೆಯನ್ನ ಬೇರ್ಪಡಿಸಿ ಅದನ್ನ ಜೀವಂತವಾಗಿರಿಸಲು ಅದರ ನರಗಳಲ್ಲಿ ಶುದ್ಧ ರಕ್ತವನ್ನ ಒಂದು ಮಿಷಿನ್ ಮೂಲಕ ಕಳಿಸ್ತಾರೆ. ಆ ಮಿಷಿನ್ ಅನ್ನ ಆಟೋಜೆಕ್ಟರ್ ಅಂತ ಕರೀತಾರೆ. ಇದರ ಮೂಲಕ ತಲೆಯಲ್ಲಿ ರಕ್ತ ಹರಿಯುವ ರೀತಿ ಮಾಡ್ತಾರೆ. ರಕ್ತದ ಹರಿವು ಮತ್ತೆ ಶುರುವಾದ ಕೂಡಲೇ ನಾಯಿಯ ತಲೆಯಲ್ಲಿ ಕೆಲವು ಬದಲಾವಣೆಗಳು ಕಂಡು ಬರ್ತವೆ. ಅಂದ್ರೆ ಶಬ್ದದಿಂದ ಕಿವಿ ಅಲುಗಾಡೋದು, ಬೆಳಕಿನ ಕಿರಣಗಳಿಂದ ಕಣ್ಣಿನ ರೆಪ್ಪೆ ಬಡಿಯುವುದು ಹಾಗೂ ನಾಲಿಗೆಯಿಂದ ಮೂಗನ್ನ ನೆಕ್ಕುವುದು. ಈ ರೀತಿಯ ರೆಸ್ಪಾನ್ಸ್ ಅನ್ನ ವಿಜ್ಞಾನಿಗಳು ರೆಸ್ಪಾನ್ಸ್ ಟು ಸ್ಟಿಮ್ಯುಲಾ ಅಂತ ಕರೀತಾರೆ. ಈ ಪ್ರಯೋಗದ ರಿಯಲ್ ವಿಡಿಯೋ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಿಮ್ಗೆ ನೋಡ್ಬೇಕು ಅನ್ಸಿದ್ರೆ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ನಿಜವಾಗ್ಲೂ ಇದು ತುಂಬಾನೇ ಕ್ರೂರವಾದ ಪ್ರಯೋಗ. ಕೊನೆಗೆ ಈ ಪ್ರಯೋಗದ ಮೇಲೆ ಕೂಡ ಬ್ಯಾನ್ ಹಾಕಲಾಗುತ್ತೆ. ಯಾಕಂದ್ರೆ ಪ್ರಯೋಗದ ಹೆಸರಿನಲ್ಲಿ ಪ್ರಾಣಿಗಳನ್ನ ಚಿತ್ರಹಿಂಸೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿಯಲ್ವಾ? ಬರೀ ಅಷ್ಟೇ ಅಲ್ಲ, ಹುಟ್ಟು ಮತ್ತು ಸಾವು ಇದು ಪ್ರಕೃತಿಯ ನಿಯಮ. ಒಬ್ಬ ಸತ್ತ ವ್ಯಕ್ತಿಯನ್ನ ಬದುಕಿಸುವ ಪ್ರಯತ್ನ ಮಾಡೋದು ಅಂದ್ರೆ ಪ್ರಕೃತಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದಾಗೆ. ಇದೇ ಕಾರಣಕ್ಕೆ ಈ ರೀತಿಯ ಪ್ರಯೋಗಗಳನ್ನ ಮಾಡೋದು ಇಲ್ಲಿಗಲ್. ವರ್ಲ್ಡ್ ವಾರ್ 2 ನ ಸಮಯದಲ್ಲಿ ಒಬ್ಬ ನಾಜಿ ಸೈಂಟಿಸ್ಟ್ ಆದ ಜೋಸೆಫ್ ಮೆಂಗಲೆ ತುಂಬಾ ಕ್ರೂರವಾದ ಪ್ರಯೋಗಗಳನ್ನ ಮಾಡ್ತಾನೆ. ಈ ಪ್ರಯೋಗಗಳನ್ನ ಮಾಡೋಕೆ ಕಾರಣ ಹಿಟ್ಲರ್ ಸೈನ್ಯದಲ್ಲಿರುವ ಸೈನಿಕರನ್ನ ಬಲಿಷ್ಠವಾಗಿ ಮಾಡಬೇಕು ಅಂತ, ಅದು ಕೂಡ ಕೆಲವು ಮೆಡಿಸಿನ್ಸ್ ಅನ್ನ ಬಳಸಿ. ಈ ಎಲ್ಲಾ ಪ್ರಯೋಗಗಳಿಗೆ ಲೀಡರ್ ಆಗಿದ್ದವ್ರೆ ಈ ಜೋಸೆಫ್ ಮೆಂಗಲೆ. ಇವರನ್ನ ಏಂಜಲ್ ಆಫ್ the death ಅಂತ ಕೂಡ ಕರೀತಾರೆ. ಹೊಸದಾಗಿ ಬಂಧಿಸಿರುವ ಬಂದಿಗಳನ್ನ ಇವರ ಬಳಿ ಕರೆದುಕೊಂಡು ಬರ್ತಿದ್ರು. ಅವರೆಲ್ಲರ ಮೇಲೆ ಕೂಡ ವಿಚಿತ್ರವಾದ ಪ್ರಯೋಗಗಳನ್ನ ಮಾಡ್ತಿದ್ದ. ಅದ್ರಲ್ಲೂ ಅವಳಿ ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದು ಅಂದ್ರೆ ಈತನಿಗೆ ತುಂಬಾನೇ ಇಷ್ಟ. ಅವಳಿ ಮಕ್ಕಳ ದೇಹವನ್ನ ಒಂದಕ್ಕೊಂದು ಅಂಟಿಸ್ತಿದ್ದ. ಅಂದ್ರೆ ಅವರ ರಕ್ತನಾಳಗಳನ್ನ, ಚರ್ಮವನ್ನ ಹಾಗೂ ಅಂಗಗಳನ್ನ ಕೂಡ ಒಂದಕ್ಕೊಂದು ಜೋಡಿಸ್ತಿದ್ದ. ಯಾಕಂದ್ರೆ ಅವರನ್ನ ಈ ರೀತಿಯ ಸಿಯಾಮಿಸ್ ಟ್ವಿನ್ಸ್ ಆಗಿ ಮಾಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಿದ್ದ. ನಾರ್ಮಲ್ ಆಗಿ ಇಂತಹ ಮಕ್ಕಳು ಹುಟ್ಟುವಾಗಲೇ ಅಂಟಿಕೊಂಡು ಹುಟ್ಟುತ್ತಾರೆ. ಈ ಪ್ರಯೋಗಕ್ಕೆ ಒಳಗಾದ ಮಕ್ಕಳಿಗೆ ಗ್ಯಾಂಗ್ರೀನ್ ಅನ್ನುವ ಭಯಂಕರವಾದ ರೋಗ ಬಂದು ನರಳಿ ನರಳಿ ಸತ್ತು ಹೋಗ್ತಾರೆ. ಈ ವಿಜ್ಞಾನಿ ಇನ್ನೂ ಹಲವಾರು ಪ್ರಯೋಗಗಳನ್ನ ಮಾಡ್ತಿದ್ದ.
ಉದಾಹರಣೆಗೆ ಜನರನ್ನ ಪ್ರೆಷರ್ ಚಾಂಬರ್ ನಲ್ಲಿ ಹಾಕೋದು, ಐಸ್ ನಲ್ಲಿ ಇಟ್ಟು ಕೊಲ್ಲೋದು, ದೇಹದಿಂದ ಅಂಗಗಳನ್ನ ಬೇರ್ಪಡಿಸೋದು, ಜೆಂಡರ್ ಅನ್ನ ಬದಲಾಯಿಸೋದು ಎಕ್ಸೆಟ್ರಾ. ಈ ಪ್ರಯೋಗಗಳ ಬಗ್ಗೆ ಕೇಳಿದ್ರೇನೆ ಭಯವಾಗುತ್ತೆ ಅಲ್ವಾ? ಇನ್ನು ಪ್ರಯೋಗದಲ್ಲಿ ಬಳಸಿಕೊಂಡ ಮನುಷ್ಯರ ಪರಿಸ್ಥಿತಿ ಹೇಗಿರಬೇಕು ಒಮ್ಮೆ ಯೋಚನೆ ಮಾಡಿ. 1930ರಲ್ಲಿ ಮಹಿಳೆಯರ ಸ್ಕಿನ್ಗಾಗಿ ಕೆಲವು ಬ್ಯೂಟಿ ಪ್ರಾಡಕ್ಟ್ಸ್ ಅನ್ನ ತಯಾರಿ ಮಾಡ್ತಿದ್ರು. ಇವುಗಳನ್ನ ಬಳಸಿಕೊಂಡು ಅವರ ಸ್ಕಿನ್ ಗ್ಲೋ ಆಗುವ ರೀತಿ ಮಾಡಿಕೊಳ್ತಿದ್ರು. ಅಲೆಕ್ಸಿಸ್ ಮೌಸಾಲಿ ಅವರು the radian ಹೆಸರಿನ ಒಂದು ಬ್ಯೂಟಿ ಪ್ರಾಡಕ್ಟ್ ಅನ್ನ ತಯಾರಿ ಮಾಡಿದ್ರು. ಇದನ್ನ ತಯಾರಿಸಲು ರೇಡಿಯನ್ ಅನ್ನ ಬಳಸ್ತಿದ್ರು. ಅಲೆಕ್ಸಿನ್ನ ಪ್ರಕಾರ ಬಿಸಿಲಿಗೆ ಎಕ್ಸ್ಪೋಸ್ ಆಗುವುದರಿಂದ ಅವರ ಸ್ಕಿನ್ ಟೋನ್ ಹಾಳಾಗುತ್ತೆ. ಇದರ ಬಗ್ಗೆ ಯೋಚನೆ ಮಾಡಿ ಜನರಿಗೆ ಈ ಲಿಕ್ವಿಡ್ ಸನ್ಶೈನ್ ಅನ್ನ ಬಳಸಿ ಅಂತ ಸಜೆಸ್ಟ್ ಮಾಡ್ತಾನೆ. The radian product ಅನ್ನ ಲಿಕ್ವಿಡ್ ಸನ್ಶೈನ್ ನ ರೂಪದಲ್ಲಿ ಸೇಲ್ ಮಾಡಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲ, ಲೇಡೀಸ್ಗೋಸ್ಕರ ಇನ್ನೂ ಹಲವಾರು ಬ್ಯೂಟಿ ಪ್ರಾಡಕ್ಟ್ಸ್ ಅನ್ನ ತಯಾರಿ ಮಾಡಿ ಸೇಲ್ ಮಾಡ್ತಾನೆ. ಅವುಗಳಲ್ಲಿ ವಿಧ ವಿಧವಾದ ಕ್ರೀಮ್ಸ್ ಮತ್ತು ಲಿಪ್ಸ್ಟಿಕ್ ಇದ್ವು. ಇವು ಒಳ್ಳೆ ರಿಸಲ್ಟ್ ಕೊಟ್ಟ ಕಾರಣ ಜನರು ಕೂಡ ಇವುಗಳನ್ನ ಇಷ್ಟಪಡ್ತಾರೆ. ಆದ್ರೆ ಈ ಪ್ರಾಡಕ್ಟ್ಸ್ ಇಂದ ಉಂಟಾಗುವ ಸೈಡ್ ಎಫೆಕ್ಟ್ಸ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿಧಾನವಾಗಿ ಸ್ಕಿನ್ ನ ಮೇಲೆ ರ್ಯಾಶ್ ಬರೋಕೆ ಶುರುವಾಗುತ್ತೆ. ಜೊತೆಗೆ ಕ್ಯಾನ್ಸರ್ ರೀತಿಯ ಹಲವಾರು ರೋಗಗಳು ಬರ್ತವೆ. 1955 ಫ್ಲೋರಿಡಾದಲ್ಲಿ ಒಂದು ವಿಚಿತ್ರವಾದ ಫ್ಯಾಷನ್ ಶೋ ನಡೆಯುತ್ತೆ. ನಾರ್ಮಲ್ ಆಗಿ ಫ್ಯಾಷನ್ ಶೋ ಅಂದ್ರೆ ಒಂದು ದೊಡ್ಡ ಸ್ಟೇಜ್ ನ ಮೇಲೆ ನಡೆಯುತ್ತೆ. ಆದ್ರೆ ಅಂಡರ್ ವಾಟರ್ ನಲ್ಲಿ ನಡೆದ ಫ್ಯಾಷನ್ ಶೋ ಅನ್ನ ನೀವು ನೋಡಿದಿರಾ? ಖಂಡಿತ ನೋಡಿರೋದಿಲ್ಲ. ಈಗ ನಾನ್ ನಿಮ್ಗೆ ತೋರಿಸ್ತೀನಿ ನೋಡಿ. ಪ್ರಪಂಚದ ಮೊಟ್ಟ ಮೊದಲ ಅಂಡರ್ ವಾಟರ್ ಫ್ಯಾಷನ್ ಶೋ ಇದು. ಜೊತೆಗೆ 1950ರಲ್ಲಿ ಈ ಬುಲೆಟ್ ಶೇಪ್ಡ್ ಇನ್ನರ್ ವೇರ್ ತುಂಬಾ ಪಾಪ್ಯುಲರ್ ಆಗಿತ್ತು. ನೀವು ಹಳೆ ಸಿನಿಮಾಗಳಲ್ಲಿ ಕೂಡ ಇದನ್ನ ಬಳಸಿರೋದು ನೋಡಬಹುದು. 1940ರಲ್ಲಿ ಲೂನಾ ಟರ್ನರ್ ಅನ್ನುವ ಮಹಿಳೆ ಇದನ್ನ ಮೊದಲ ಬಾರಿಗೆ ಬಳಸ್ತಾಳೆ. ಇದನ್ನ ಇನ್ವೆಂಟ್ ಮಾಡೋಕೆ ಕಾರಣ ಈ ಟೈಮ್ನಲ್ಲಿ ಮಹಿಳೆಯರು ಫ್ಯಾಕ್ಟರೀಸ್ ಅಲ್ಲಿ ಕೆಲಸ ಮಾಡುವಾಗ ತಮ್ಮನ್ನ ತಾವು ಪ್ರೊಟೆಕ್ಟ್ ಮಾಡಿಕೊಳ್ಳೋಕೆ ಇದನ್ನ ಬಳಸ್ತಿದ್ರಂತೆ. ಅದು ಯಾವ ರೀತಿ ಅಂತ ಗೊತ್ತಿಲ್ಲ. ಆದ್ರೆ 1950ರಲ್ಲಿ ಇದು ತುಂಬಾನೇ ಫೇಮಸ್ ಆಗುತ್ತೆ. 1840ರಲ್ಲಿ ಸರ್ಜರಿ ಬಗ್ಗೆ ಡಾಕ್ಟರ್ಗೆ ಒಂದು ಒಳ್ಳೆ ನಾಲೆಜ್ ಬಂದಿತ್ತು. ಆದ್ರೆ ಸರ್ಜರಿ ಸಮಯದಲ್ಲಿ ಪೇಷಂಟ್ ನ ಮೂರ್ಛೆ ಹೋಗುವ ರೀತಿ ಮಾಡೋದು ತುಂಬಾನೇ ಕಷ್ಟ. ಯಾಕಂದ್ರೆ ಆ ಟೈಮ್ನಲ್ಲಿ ಅನೆಸ್ಥೇಷಿಯಾವನ್ನ ಕಂಡುಹಿಡಿದಿರ್ಲಿಲ್ಲ. ಅನೆಸ್ಥೇಷಿಯಾ ಇಲ್ಲದ ಕಾರಣ ಪೇಷಂಟ್ ಎಚ್ಚರವಾಗಿದ್ದಾಗಲೇ ಸರ್ಜರಿ ಮಾಡ್ತಿದ್ರು. ಇದರಿಂದ ಪೇಷಂಟ್ಗೆ ಹೆಚ್ಚು ನೋವಾಗ್ತಿತ್ತು. ಇದೇ ಕಾರಣಕ್ಕೆ ಡಾಕ್ಟರ್ಸ್ಗೆ ಆಪರೇಷನ್ ಮಾಡೋದು ತುಂಬಾನೇ ಕಷ್ಟವಾಗ್ತಿತ್ತು. ಎಷ್ಟು ಸಾಧ್ಯನೋ ಅಷ್ಟು ವೇಗವಾಗಿ ಆಪರೇಷನ್ ಮಾಡ್ಬೇಕಿತ್ತು. ಆ ಟೈಮ್ನಲ್ಲಿ ರಾಬರ್ಟ್ ಲಿಸ್ಟನ್ ಅನ್ನುವ ಸರ್ಜನ್ ಇದ್ರು. ಇವರು ಕೆಲವು ನಿಮಿಷಗಳಲ್ಲಿ ಆಪರೇಷನ್ ಮಾಡ್ತಿದ್ರು. ಒಂದು ಬಾರಿ ಇವರು ಆಪರೇಷನ್ ಮಾಡ್ಬೇಕಾದ್ರೆ ಇವರ ಹೆಲ್ಪರ್ನ ಬೆರಳು ಕಟ್ಟಾಗುತ್ತೆ. ಆದ್ರೆ ರಾಬರ್ಟ್ ಆಪರೇಷನ್ ನಿಲ್ಸದೆ ಕಂಟಿನ್ಯೂ ಮಾಡ್ತಾನೆ. ಕೆಲವೇ ನಿಮಿಷಗಳಲ್ಲಿ ಇನ್ನೊಬ್ಬ ಹೆಲ್ಪರ್ಗೆ ಕೂಡ ಗಾಯವಾಗುತ್ತೆ. ಕೊನೆಗೆ ಆಪರೇಷನ್ ಮುಗಿಸ್ತಾರೆ. ಆದ್ರೆ 2 ದಿನಗಳ ನಂತರ ಆ ಪೇಷಂಟ್, ಬೆರಳು ಕಟ್ಟಾದ ಹೆಲ್ಪರ್ ಹಾಗೂ ಗಾಯವಾದ ಇನ್ನೊಬ್ಬ ಹೆಲ್ಪರ್ ಕೂಡ ಸತ್ತು ಹೋಗ್ತಾರೆ. ಕಾರಣ ಮೂವರ ದೇಹದಲ್ಲೂ ಒಂದೇ ಇನ್ಫೆಕ್ಷನ್ ಆಗಿತ್ತು. ಆ ಇನ್ಫೆಕ್ಷನ್ ಬಗ್ಗೆ ಸರಿಯಾದ ನಾಲೆಡ್ಜ್ ಯಾರಿಗೂ ಇರ್ಲಿಲ್ಲ. ಒಂದೇ ಸರ್ಜರಿಯಲ್ಲಿ ಡೆತ್ ರೇಟ್ ಬಂದು 300% ಇತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇತಿಹಾಸದಲ್ಲಿ ನಡೆದ ಕೆಲವು ವಿಚಿತ್ರ ಘಟನೆಗಳು. ಈ ಇನ್ಫಾರ್ಮೇಶನ್ ಇಷ್ಟವಾಯ್ತು ಅಂದ್ರೆ ತಪ್ಪದೇ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.